ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ಗೆ ಬೇಕಾಗಿರುವಂತಹ ಸುಮಾರು ಮೂರು ಸಾವಿರ ಪದಗಳನ್ನ ಹೇಗೆ ಪ್ರೊನೌನ್ಸ್ ಮಾಡೋದು, ಅದರಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ನಿಮಗೆ ಮೂವತ್ತ ಮೂವತ್ತೈದು ಮೂವತ್ತಾರು ಪದಗಳನ್ನ ತಗೊಂಡಿದ್ದೀನಿ. ಆ ಪದಗಳನ್ನ ಯಾವ ತರ ಪ್ರೊನೌನ್ಸ್ ಮಾಡೋದು, ಈ ಹಿಂದೆ ನಾನು ವಿಡಿಯೋಸ್ ಮಾಡಿದ್ದೀನಿ, ಇದೇ ಸೀರೀಸ್ ಅಲ್ಲಿ ಇರುತ್ತೆ. ಈ ಸೀರೀಸ್ ಬಂದು ನಿಮಗೆ ಒಂದೇ ವಿಡಿಯೋದಲ್ಲಿ ಮೂವತ್ತು ಮೂರು ಸಾವಿರ ಇರುವುದಿಲ್ಲ. ಸೀರೀಸ್ ಅಲ್ಲಿ ನೋಡ್ಬೇಕು ನೀವು, ಒಂದೊಂದು ವಿಡಿಯೋದಲ್ಲಿ ನಿಮಗೆ ಮೂವತ್ತು ನಲವತ್ತು ಐವತ್ತು ಪದಗಳ ನಿಮಗೆ ಪ್ರೊನೌನ್ಸಿಯೇಷನ್, ಅದನ್ನ ಹೇಗೆ ಪ್ರೊನೌನ್ಸ್ ಮಾಡೋದು ಮತ್ತೆ ಅದರ ಮೀನಿಂಗ್ ಏನು, ಆಮೇಲೆ ಅದರ I P A exact pronunciation, hundred percent pronunciation ನಿಮಗೆ ಬೇಕು ಅಂತ ಹೇಳಿದ್ರೆ I P A ಇಲ್ಲಿ ಸಿಂಬಲ್ಸ್ ಕಾಣ್ತಾ ಇದೆ, ಇದರ ಮೂಲಕ ನಾನು ನಿಮಗೆ ಇಂಗ್ಲಿಷ್ನ I mean English ಪದಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I here to teach English. ಸ್ನೇಹಿತರೆ, ವಿಡಿಯೋಗೆ ಒಂದು ಲೈಕ್ ಮಾಡ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವರು ಇದರ ಉಪಯೋಗ ಮಾಡ್ಕೊಳ್ಳಿ. ನಿಮಗೆ ಏನಾದ್ರು ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. Okay, without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆಲ್ರೈಟ್, ಈಗ ನೋಡಿ, ಕಳೆದ ಕ್ಲಾಸ್ ಅಲ್ಲಿ ನಾನು ನಿಮಗೆ ವಿಡಿಯೋ ಇದು ಮಾಡಿದ್ದೆ, ಅಡ್ಮಿನಿಸ್ಟ್ರೇಷನ್, ಅಡ್ಮೈರ್. ಸೊ ಇದೆಲ್ಲ ಇದರದ್ದು ಪ್ರೊನೌನ್ಸಿಯೇಷನ್, ಇದನ್ನೆಲ್ಲ ಹೇಗೆ ಪ್ರೊನೌನ್ಸ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ. ಈಗ ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಅಡ್ವಾನ್ಸ್ಡ್. ಓಕೆ, ಸೊ ಇದನ್ನ ಹೇಗೆ ಪ್ರೊನೌನ್ಸ್ ಮಾಡಬೇಕು? Let's see. ಇದು ನೋಡಿ, ಇಲ್ಲಿ ಅ ಅಂತ ಹೇಳ್ಬೇಕು, ಇದನ್ನ ಎ ಅಂತಿದೆ. ಸೊ ಇದನ್ನ ಎರಡು ತರ ಹೇಳ್ಬೋದು, ಅಡ್ವಾನ್ಸ್ಡ್ ಅಂತ ಹೇಳ್ಬೋದು, ಬಟ್ ಅಡ್ವಾನ್ಸ್ಡ್ ಈಸಿ ಆಗುತ್ತೆ. ಸೊ ಇದನ್ನ ಅ, ಸೊ ಈ ಸಿಂಬಲ್ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದೀನಿ, ಆ ಸಿಂಬಲ್ ಬಂತು ಅಂದ್ರೆ ನಾವು ಅ ಅಂತ ಹೇಳ್ಬೇಕು. ಸೊ ಇದ್ರ ಮೂಲಕನೇ ನೀವು I P A ಕಲ್ತಂಗಾಗುತ್ತೆ. ಸೊ ಅ, ಡ, ವ, ಆ. ಸೊ ಇಲ್ಲಿ ನೋಡಿ, ನೀವು I P A ಕಲ್ತ್ರೆ ಏನು ಒಂದು ಉಪಯೋಗ ಅಂತ ಹೇಳಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೊನೌನ್ಸಿಯೇಷನ್ ಸಿಗುತ್ತೆ. ಇಲ್ಲಿ ಟಿ ಕೊಟ್ಟಿದ್ದಾರೆ, ಟಿ ಟಿ ಅನ್ನೋ ಉಚ್ಚಾರಣೆ ಇದೆ. ನಾವು ಅಡ್ವಾನ್ಸ್ಡ್ ಅಂತ ಹೇಳ್ಬಾರ್ದು, ಅಡ್ವಾನ್ಸ್ಡ್ ಟಿ ಹಾಕ್ಬೇಕಲ್ಲಿ. ಓಕೆ, ಸೊ ಇದು ಅಡ್ವಾನ್ಸ್ಡ್. ನಾನು ಹಾಗೆ ಕನ್ನಡದಲ್ಲಿ ಹಾಕಿದ್ರೆ ನೋಡಿ, ಅಡ್ವಾನ್ಸ್ಡ್, ಅಡ್ವಾನ್ಸ್ಡ್ ಟಿ ಹಾಕ್ಬೇಕು, ಡ ಅಡ್ವಾನ್ಸ್ಡ್ ಅಂತ ಬರಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಅಡ್ವಾಂಟೇಜ್, ಅಡ್ವಾಂಟೇಜ್, ಅಡ್ವಾಂಟೇಜ್ ಅಲ್ಲ, ಅಡ್ವಾಂಟೇಜ್, ಅಡ್ವಾಂಟೇಜ್. ಯಾಕೆ ಇಲ್ಲಿ ಐ ಇದೆ ನೋಡಿ, ಇದು I P A, international phonetic alphabet. ಇದು ಇದು ಹೇಳೋದನ್ನು ನಾವು ಕೇಳಬೇಕು, ಇದೇನು ಹೇಳುತ್ತೆ ಅದನ್ನು ನಾವು ಕೇಳಬೇಕು. ಅದಕ್ಕಿಂತ ಮುಂಚೆ ಇದನ್ನು ಕಲಿಬೇಕು ನೀವು. ಇದನ್ನು ಕಲಿತ್ರೆ ನಿಮಗೆ ಇನ್ನೂ ಈಸಿ ಆಗುತ್ತೆ. ಓಕೆ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರೊನೌನ್ಸಿಯೇಷನ್ ಸಿಗುತ್ತೆ. ಈಗ ನಾನು ಕನ್ನಡದಲ್ಲಿ ಪ್ರೊನೌನ್ಸಿಯೇಷನ್ ಬರ್ದಿನಲ್ಲ, ಅದನ್ನು ಫಾಲೋ ಮಾಡಿ. ನಾವು ಅಡ್ವಾಂಟೇಜ್, ಅಡ್ವಾಂಟೇಜ್, ಅಡ್ವಾಂಟೇಜ್ ಅಲ್ಲ, advantage, advantage and disadvantage. So A G E ಅಂತ ಬರುತ್ತೆ, ಎ ಜಿ ಇ ಅಂತ ಬರುತ್ತೆ, ಎಲ್ಲದೂ ಏಜ್ ಅಂತ ಆಗೋದಿಲ್ಲ. ವಿಲೇಜ್, ವಿಲೇಜ್ ಅಲ್ಲ, ಮೆಸೇಜ್, ಮೆಸೇಜ್ ಅಲ್ಲ, ಇಮೇಜ್, ಇಮೇಜ್ ಅಲ್ಲ. ಸೊ ಅಲ್ಲಿ ಎಲ್ಲ ಇ ಇಜ್ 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 ಅಂತ ಬರುತ್ತೆ. ಓಕೆ, Next move on with the next word. ಇಲ್ಲಿ ನೋಡಿ, ಅ ಡ ವೆನ್ ಚ ಅರ್. ಸೊ ಹಾಗೆ ಇದು ಅ ಡ್ವೆ ನ್ ಚ, adventure, adventure. So T U R E ಬಂದಾಗ ಚ ಅಂತಾನೆ ಹೇಳ್ಬೇಕು. Adventure, furniture, nature. Okay, next advertising. ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅ ಅ ಅ ಅಂತಿದೆ. ಎ ಬಂದಾಗ ಇಲ್ಲಿ ಆ ಅಂತಿದೆ ನೋಡಿ. Advertising, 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 advertising. Okay, so ಇಲ್ಲಿ ಆ, ಈ ಸಿಂಬಲ್ ಬಂದ್ರೆ ಆ ಅಂತ ಹೇಳ್ಬೇಕು. ಆ ಡ ವ ಅ, ಅಡ್ವರ್ಟೈಸಿಂಗ್, ಅಡ್ವರ್ಟೈಸಿಂಗ್. ಓಕೆ, ನೆಕ್ಸ್ಟ್ ಇಲ್ಲಿ ಅಡ್ವೈಸ್ ಆಗಲ್ಲ, ಅಡ್ವೈಸ್. ಹೇಗೆ ಇಲ್ಲಿ ಕೊಟ್ಟಿದೆ ನೋಡಿ, ಈ ಸಿಂಬಲ್ ಬಂದ್ರೆ ಅ ಅಂತ ಹೇಳ್ಬೇಕು. Advice, advice. Okay, advice, advice. ಹಾಗೆ ಇದು ಅಡ್ವೈಸ್. ಸೊ ಇಲ್ಲಿ ಝೆಡ್ ಇದೆ, ಝೆಡ್ ಸೌಂಡ್ ಹೇಳ್ಬೇಕು. ಇಲ್ಲಿ ಎಸ್ ಸೌಂಡ್ ಇದೆ. ಇಲ್ಲಿ ನಾವು ಅಡ್ವೈಸ್ ಅಂತ ಹೇಳ್ಬೇಕು, ಇಲ್ಲಿ ಅಡ್ವೈಸ್. ಎರಡು ಡಿಫರೆನ್ಸ್ ಇದೆ, ಮೀನಿಂಗ್ ಆಮೇಲೆ ಹೇಳ್ತೀನಿ ನಾನು. ಓಕೆ, ನಾವು ಆಫ್ಟರ್ ಅಥವಾ ಆಫ್ಟರ್ ಆ ಅಂತನಾದ್ರೂ ಹೇಳ್ಬೋದು ನೀವು, ಆ ಅಂತನಾದ್ರೂ ಹೇಳ್ಬೋದು. ಆಫ್ಟರ್ ಅಥವಾ ಆಫ್ಟರ್. ಸೊ ಇಲ್ಲಿ ಆಫ್ಟರ್ ಅಂತ ಹೇಳಿ, ಇಲ್ಲಿ ಆಫ್ಟರ್. ಸೊ ಅಮೆರಿಕನ್ ಇಂಗ್ಲಿಷ್ ಅಲ್ಲಿ ಅದು ಆಫ್ಟರ್, ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಆಫ್ಟರ್. ಅದೇ ತರ ಇಲ್ಲೂ ಅಷ್ಟೇ, ಆಫ್ಟರ್ನೂನ್ ಅಥವಾ ಆಫ್ಟರ್ನೂನ್. ಓಕೆ, ಆಫ್ಟರ್ನೂನ್ ಅಥವಾ ಆಫ್ಟರ್ನೂನ್. ನೆಕ್ಸ್ಟ್ ನೋಡಿ, ಇಲ್ಲಿ ಅಗೇನ್, ಅಗೇನ್. ಸೊ ಇಲ್ಲಿ ಎ ಐ ಇದೆ. ಎ ಐ ಇರೋದ್ರಿಂದ ಎಷ್ಟೋ ಜನ ಅಗೈನ್ ಅಂತ ಹೇಳ್ತಾರೆ. ಅಗೈನ್, ಅಗೈನ್ ಅಲ್ಲ, ಈ ಗೆ ಐಕಾರ ಒತ್ಬಿಟ್ಬಿಡಿ, ಅ ಗ ಎನ್. ಸೊ ಇಲ್ಲಿ ಈ ಅಕ್ಷರ ಏನಿದೆ, ಈ ಸಿಂಬಲ್ ಏನಿದೆ, ಎ ಅಂತ ಹೇಳುತ್ತೆ. Again, again, again. Okay, let's see. Okay, ಇನ್ನೊಂದ್ಸಲ ನೋಡೋಣ. Advanced, advantage, adventure, advertising, advice, advise, after, afternoon, again. Okay, alright, let's see the next slide. ಈಗ ನೋಡಿ, ಇದರಲ್ಲಿ ಏನಿದೆ? ಅಜೆಂಡಾ, ಅಜೆಂಡಾ. ನೋಡಿ, ಅ ಎ ಇದೆ, ಬಟ್ ಇಲ್ಲಿ ಅ ಅಂತ ಹೇಳ್ಬೇಕು. ಅಜೆಂಡಾ, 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 ಅಜೆಂಡಾ. ಇದು ಇದು ಮಾತ್ರ ಎ ಅಂತ ಆಗುತ್ತೆ. ಎ ಎ ಅಂತ ಬಂದಾಗ ಈ ತರ ಬರುತ್ತೆ. A A, agent, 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 agent. Okay, agent. But ಇಲ್ಲಿ ಎ ಅಂತ ಬರೋದಿಲ್ಲ, ಎ ಇದೆ, ಬಟ್ ಇಲ್ಲಿ ಅ ಅಂತ ಹೇಳ್ಬೇಕು. ನೋಡಿ, ಇದು ಸಿಂಬಲ್ ಏನಿದೆ? ಅ. ಸೊ ಈ ತರ ಸಿಂಬಲ್ ಬಂದಾಗ ನಾವೇನ್ ಹೇಳ್ಬೇಕು? ಅ, ಅ. ಇದೇನಾಗುತ್ತೆ? ಅಗ್ರೆಸಿವ್. ಎ ಗ್ರೆಸಿವ್ ಅಲ್ಲ, ಅಗ್ರೆಸಿವ್ ಅಲ್ಲ, aggressive, aggressive. Next, a go, a go, a go, a go, a go, a go. Next ನೋಡಿ, ಇದು ಅನೆ, ಅಗ್ರಿ, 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 ಅಗ್ರಿ. ಹಾಗೆ agreement, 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 agree, agreement. Next ನೋಡಿ, ಇಲ್ಲಿ ಆ ಆ ಬರಬೇಕು. Agricultural, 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 ಸೊ ಈ ಸಿಂಬಲ್ ಏನಿದೆ, ಸಿಂಬಲ್ ಏನ್ ಹೇಳುತ್ತೆ ಅದನ್ನೇ ನಾನು ಕನ್ನಡದಲ್ಲಿ ಬರ್ತಿದ್ದೀನಿ. ಅಗ್ರಿಕಲ್ಚರ್. ಸೊ ನಮಗೆ ಮೇನ್ ಬೇಕಾಗಿರೋದು ಇದು. ಇದು ನಮಗೆ ಉಚ್ಚಾರಣೆಯನ್ನ ಹೇಳ್ಕೊಡೋದು. ಇದು ನಮಗೆ ಉಚ್ಚಾರಣೆ ಅಷ್ಟಾಗಿ ಹೇಳ್ಕೊಡೋದಿಲ್ಲ. ಓಕೆ, ಸೊ ನೀವು ಬರೀ ವರ್ಡ್ಸ್ ಓದ್ತಾ ಹೋದ್ರೆ ನಿಮಗೆ ಒಂದು ನೈಂಟಿ ಪರ್ಸೆಂಟ್ ಉಚ್ಚಾರಣೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಉಚ್ಚಾರಣೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು I P A ಕಲೀಲೇಬೇಕು. ಓಕೆ, I P A ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ವಿಡಿಯೋ ಲಿಂಕ್ ಅನ್ನ, ಅಲ್ಲಿಂದ ಚೆಕ್ ಮಾಡ್ಕೊಳ್ಳಿ. ಇದು a head, a head, a head. So ಇಲ್ಲಿ ಅ ಅಂತಿದೆ, ಇಲ್ಲಿ ಹ, ಇದಕ್ಕೆ ನಾವು ಎ ಅಂತ ಹೇಳ್ತೀವಿ, ಇದು ಡ. ಅದಕ್ಕೆ ಇದನ್ನ ನಾವು ಅ ಹೆಡ್ ಅಂತ ಓದ್ಬೇಕು. ಹಾಗೆ ಇದು ಏಡ್, ಈ ತರ ಬಂದ್ರೆ ಏ, ಹಾಗಾಗಿ ಏಡ್. ಓಕೆ, ಗೊತ್ತಾಯ್ತಲ್ಲ? ರೈಟ್, ನೆಕ್ಸ್ಟ್ ಇನ್ನೊಂದ್ಸಲ ಓದ್ಬಿಡೋಣಲ್ಲ. Agenda, agent, aggressive, ago, agree, agreement, agriculture, ahead, aid. Okay okay so ಇಲ್ಲಿ ನೋಡಿ, ಇದನ್ನ ಹೇಗೆ ಓದ್ಬೇಕು ನಾವು? ಎ ಐ ಇದೆ, ಅದನ್ನ ಏಡ್ ಅಂತ ಓದ್ಬೇಕು. ಏಡ್ ಏನಂತ ಓದ್ತೀವಿ? ಏಡ್. ಸೊ ಇಲ್ಲಿ ಈ ತರ ಸಿಂಬಲ್ ಬಂದ್ರೆ ಅದನ್ನ ಎ ಅಂತ ಓದ್ಬೇಕು, ಏಟ್. ಹಾಗೆ ಏಡ್ಸ್, ಏಡ್ಸ್. ಹಾಗೆ ಏಮ್, ಏಮ್, ಏಮ್. ಇದು ಏರ್, ಈ ಸಿಂಬಲ್ ಬಂದ್ರೆ ಎ ಅಂತ ಹೇಳ್ಬೇಕು, ಏರ್, ಏರ್. ಹಾಗೆ ಇದು ಏರ್ ಕ್ರಾಫ್ಟ್, ಏರ್ ಕ ರ ಆಕ್ಟ್ ಕ್ರಾಫ್ಟ್, ಏರ್ ಕ್ರಾಫ್ಟ್. ಹಾಗೆ ಇದು air line, air line, air line. Next ನೋಡಿ, ಏರ್ಪೋರ್ಟ್, ಏರ್ಪೋರ್ಟ್. ಸೊ ಈ ತರ ಸಿಂಬಲ್ ಬಂತು ಅಂದ್ರೆ ಓ ಅಂತ ಹೇಳ್ಬೇಕು, ಏರ್ಪೋರ್ಟ್. ಇಲ್ಲಿ ಆ, ಸೊ ಇಲ್ಲಿ ಎ ಎ ಎ ಅಂತ ಬಂದಿದೆ, ಬಟ್ ಇಲ್ಲಿ ಆ ಅಂತ ಬರುತ್ತೆ. ಇಲ್ಲಿ ಸಿಂಬಲ್ ಏನಿದೆ ನೋಡಿ, ಆ, ಆಲ್ಬಮ್, ಆಲ್ಬಮ್. ಓಕೆ, ನೆಕ್ಸ್ಟ್ ಹಾಗೆ alcohol, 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 alcohol. Okay, so ಈಗ ವರ್ಡ್ಸ್ ಏನೇನು? Aid, AIDS, aim, air, aid, AIDS, aim, air, aircraft, airline, airport, album, alcohol. Okay, ನಾವು ಇದ್ರದ್ದು ಮೀನಿಂಗ್ ಅಷ್ಟಾಗಿ ಬೇಕಾಗಲ್ಲ ಈಗ, ಆದ್ರೂ ಮೀನಿಂಗ್ ಅನ್ನು ತಿಳ್ಕೊಳ್ಳೋಣ. ಸರಿ ಸ್ನೇಹಿತರೆ, ಈಗ ಇದ್ರದ್ದು ಮೀನಿಂಗ್ ನೋಡೋಣ. ಮೀನಿಂಗ್ ನಿಮಗೆ ಬೇಕಿದ್ರೆ ಮಾತ್ರ ಇದನ್ನ ನೀವು ಮೀನಿಂಗ್, ಯಾಕಂದ್ರೆ ಈಗಲೇ ನಾವು ಜಸ್ಟ್ ರೀಡಿಂಗ್ ರೈಟಿಂಗ್ ಕಲಿಯೋರು ಮೀನಿಂಗ್ ಹೋಗಬಾರ್ದು, ಬಟ್ ಮೀನಿಂಗ್ ಗೊತ್ತಿದ್ರೆ ಮುಂದೆ ನಿಮಗೆ ಅನುಕೂಲ ಆಗುತ್ತೆ. ಓಕೆ, ಸೊ ಅಡ್ವಾನ್ಸ್, ಅಡ್ವಾನ್ಸ್ ಅಂದ್ರೆ ಏನು? ಮುನ್ನಡೆ, ಅಡ್ವಾನ್ಸ್ಡ್ ಮುನ್ನಡೆದ, ಅಡ್ವಾಂಟೇಜ್ ಲಾಭ, ಅಡ್ವೆಂಚರ್ ಸಾಹಸ, ಅಡ್ವರ್ಟೈಸಿಂಗ್ ಜಾಹೀರಾತು, ಅಡ್ವೈಸ್ ಸಲಹೆ, ಅಡ್ವೈಸ್ ಸಲಹೆ ನೀಡು, ಅಡ್ವೈಸರ್ ಸಲಹೆಗಾರ, ಅಡ್ವೊಕೇಟ್ ವಕೀಲ, ಅಫೇರ್. ಇದೆಲ್ಲ ನಿಮಗೆ ಮುಂದಿನ ವಿಡಿಯೋಸ್ ಅಲ್ಲಿ ಬರುತ್ತೆ. ಅಡ್ವೊಕೇಟ್ ಅಫೇರ್ ಅಲ್ಲ, don't worry. Okay, ಇದ್ರದ್ದು ನಾನು ಪ್ರೊನೌನ್ಸಿಯೇಷನ್ ಕೊಟ್ಟಿಲ್ಲ, ಮುಂದಿನ ವಿಡಿಯೋಸ್ ಅಲ್ಲಿ ಬರ್ತದೆ. ಹಾಗೆ ಅಫೆಕ್ಟ್ ಪ್ರಭಾವಿಸುವುದು, ಅಫೋರ್ಡ್ ಹೊರೆ ಹೊತ್ತು, ಅಫ್ರೈಡ್ ಭಯಪಟ್ಟು, African African, American American, after ನಂತರ, ಆಫ್ಟರ್ನೂನ್ ಮಧ್ಯಾಹ್ನ, ಅಗೇನ್ ಮತ್ತೆ, ಅಗೇನ್ಸ್ಟ್ ವಿರುದ್ಧ, ಏಜ್ ವಯಸ್ಸು. ಈ ವಿಡಿಯೋದಲ್ಲಿ ನಮಗೆ ಇದರಲ್ಲಿ ತುಂಬಾ ಇದೆ ನೋಡಿ. ಏಜೆನ್ಸಿ, ಏಜೆನ್ಸಿ, ಏಜೆನ್ಸಿ ಅಂದ್ರೆ ಗೊತ್ತಲ್ಲ, ಅಜೆಂಡಾ ಕಾರ್ಯಸೂಚಿ, ಏಜೆಂಟ್ ಪ್ರತಿನಿಧಿ, ಅಗ್ರೆಸಿವ್ ಆಕ್ರಮಣಕಾರಿ, ಅದು ಹಿಂದಿನ ಅಂದ್ರೆ ಸ್ವಲ್ಪ ಹೊತ್ತು ಹಿಂದೆ ಅಂದ್ರೆ ಹಿಂದಿನ ಅಂತ, ಅಗ್ರಿ ಒಪ್ಪಿಕೊಳ್ಳು, ಅಗ್ರಿಮೆಂಟ್ ಒಪ್ಪಂದ, ಅಗ್ರಿಕಲ್ಚರ್ ಕೃಷಿ, ಏಡ್ ಸಹಾಯಕ, ಅಹೆಡ್ ಮುಂದೆ, ಏಡ್ ಅಂದ್ರೆ ಸಹಾಯ.
ಏಡ್ಸ್ ಅಂದ್ರೆ ಏಡ್ಸ್ ಅದೊಂದು ಕಾಯಿಲೆ. ಏಮ್ ಉದ್ದೇಶ, ಏರ್ ಗಾಳಿ, ಏರ್ಕ್ರಾಫ್ಟ್ ವಿಮಾನ, ಏರ್ಲೈನ್ ವಿಮಾನಯಾನ ಸಂಸ್ಥೆ, ಏರ್ಪೋರ್ಟ್ ವಿಮಾನ ನಿಲ್ದಾಣ, ಆಲ್ಬಮ್, ಆಲ್ಬಮ್ ಅಂದ್ರೆ ಆಲ್ಬಮ್, ಫೋಟೋ ಆಲ್ಬಮ್ ಕೇಳಿದ್ರೆ ಅದೇ ಆಲ್ಬಮ್, ಆಲ್ಕೋಹಾಲ್ ಅಂದ್ರೆ ಮದ್ಯ, ಅಲೈವ್ ಜೀವಂತ, ಆಲ್ ಎಲ್ಲ. ಓಕೆ, ಸೊ ಇದೇ ತರ ಪ್ರೊನೌನ್ಸಿಯೇಷನ್ ನೀವು ಕಲಿಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರೊನೌನ್ಸಿಯೇಷನ್ ಕಲಿಬೇಕು ಅಂದ್ರೆ I P A ಕಲಿಯಲೇಬೇಕು. ಬಟ್ ನೀವು ಈ ವಿಡಿಯೋಸ್ ನೋಡಿಕೊಂಡು ನಾನು ಕನ್ನಡದಲ್ಲಿ ಯಾವ ತರ ಪ್ರೊನೌನ್ಸ್ ಮಾಡಿದ್ದೀನಿ ಅದನ್ನ ನೀವು ಕರೆಕ್ಟ್ ಆಗಿ ಡೈಲಿ ಈ ವಿಡಿಯೋಸ್ ಪದೇ ಪದೇ ನೋಡೋದ್ರಿಂದ ನೀವು ಪ್ರೊನೌನ್ಸ್ ಮಾಡ್ತಾ ಹೋದ್ರೆ ಎಕ್ಸಾಕ್ಟ್ ಆಗಿ ನಿಮಗೆ ಪ್ರೊನೌನ್ಸಿಯೇಷನ್ ಬರುತ್ತೆ. ಅದಲ್ಲದೆ ನೀವು ಫೋನಿಕ್ಸ್, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್ ಏನೇನು ಕಲ್ತಿದ್ದೀರಾ ಇದುವರೆಗೆ ಎಲ್ಲ ವಿಡಿಯೋಸ್ ನನ್ನ ಚಾನಲ್ ಇದೆ, ಅಲ್ಲಿ ಹೋಗಿ ನೋಡಿ, ಅಲ್ಲಿ ಹೋಗಿ ನೋಡಿ ಫೋನಿಕ್ಸ್, ಬ್ಲೆಂಡಿಂಗ್ ಎಲ್ಲ ಕಲ್ತ ನಂತರ ನೀವು I P A try ಮಾಡಿ, ಅವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಂಗ್ಲಿಷ್ ಅಲ್ಲಿ ನೀವು ಪ್ರೊನೌನ್ಸಿಯೇಷನ್ ಅಂದ್ರೆ ಎಲ್ಲಾ ಪದದ ಪ್ರೊನೌನ್ಸಿಯೇಷನ್ ಮಾಡ್ಬೋದು. Okay, alright. So thanks, thank you so much for watching this video. I hope you enjoyed this video. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಆ, ಒಂದು ಲೈಕ್ ಅನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಇದನ್ನ ಶೇರ್ ಮಾಡಬೇಕು, ಎಲ್ಲ ಕಡೆ ಶೇರ್ ಮಾಡಬೇಕು, ನಿಮಗೆ ಏನಾದ್ರು ಡೌಟ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ರೈಟ್, ಸೊ ವಿದಾ ಆಯ್ತಲ್ಲ. Thanks again, bye bye. Keep watching my videos until my next video upload. Bye bye, take care.